ಎಲ್ಲ ಕನ್ನಡಿಗರಿಗೂ ನಮಸ್ಕಾರ ಎಲ್ಲ ಕನ್ನಡ ಹೋರಾಟಗಾರರಿಗೂ ನಮಸ್ಕಾರ ಮತ್ತು ಎಲ್ಲ ಪಕ್ಷದ ನಾಯಕರಿಗೂ ನಮಸ್ಕಾರ ಏನಪ್ಪ ವಿಚಾರ ಅಂದರೆ ನಮ್ಮ ಕರ್ನಾಟಕದಲ್ಲಿ ಅದೇ ವಿಶೇಷವಾಗಿ ಬೆಂಗಳೂರು ನಗರದಲ್ಲಿ ಇಂಥ ಒಂದು ದೊಡ್ಡ ಬೆಂಗಳೂರು ನಗರದಲ್ಲಿ ನಾವು ಇವತ್ತು ಎಲ್ಲದನ್ನೂ ಹೋರಾಟ ಮಾಡಿ ಪಡ್ಕೊಳ್ಳುವಂಥ ಪರಿಸ್ಥಿತಿ ಬಂದಿದೆ ಅದು ನಮ್ಮ ದುರ್ದೈವ ಅದು ಕನ್ನಡಿಗರ ದುರ್ದೈವ ಯಾಕಂದರೆ ಇಲ್ಲಿರ್ತಕ್ಕಂಥ ರಾಜಕಾರಣಿಗಳು ಇದಕ್ಕೆಲ್ಲ ಕಾರಣ ಯಾಕಂದರೆ ಇದುವರೆಗೂ ನಾವು ನೋಡಿರ್ತಕ್ಕಂಥ ಏನು ರಾಜಕಾರಣಿಗಳು ಕನ್ನಡಿಗರಿಗೋಸ್ಕರ ಕರ್ನಾಟಕಕ್ಕೋಸ್ಕರ ಕನ್ನಡ ಭಾಷೆಗೋಸ್ಕರ ನೂರಕ್ಕೆ ನೂರು ಪರ್ಸೆಂಟ್ ಅವರ ಎಫೆಕ್ಟ್ ಹಾಕಿಲ್ಲ ಯಾವುದೇ ಕಾರಣಕ್ಕೂ ಎಫೆಕ್ಟ್ ಹಾಕಿಲ್ಲ ಇವರೆಲ್ಲ ಹೈಕಮಾಂಡ್ ಗುಲಾಮಗಿರಿಯಲ್ಲಿ ಬದುಕ್ತಾ ಇದ್ದಾರೆ ಹೈಕಮಾಂಡ್ ಗುಲಮಗಿರಿ ಚನದಲ್ಲಿ ಇಲ್ಲಿ ರಾಜಕೀಯ ಮಾಡ್ತಾ ಇದ್ದಾರೆ ಅದರಿಂದ ಇವತ್ತು ನಮ್ಮ ಕರ್ನಾಟಕಕ್ಕೆ ಅದು ವಿಶೇಷವಾಗಿ ನಮ್ಮ ಬೆಂಗಳೂರು ನಾಗರಿಕರಿಗೆ ನಮ್ಮ ಕನ್ನಡದವರಿಗೆ ಭಾಳ ಅನ್ಯಾಯ ದೌರ್ಜನ್ಯ ಅಡಿತನ ಬರ್ತಾನೆ ಇದೆ ಇವರು ಮಾಡುವ ಗುಲಾಮಗಿರಿತನಕ್ಕೆ ಇಲ್ಲಿ ನಾವು ಕನ್ನಡಿಗರು ನಮ್ಮ ತುತ್ತು ನಮ್ಮ ತುತ್ತು ಅನ್ನಕ್ಕೂ ಕೂಡ ಇವತ್ತು ನಾವು ಹೋರಾಟ ಮಾಡಿ ಪಡ್ಕೊಳ್ಳೋಂಥ ಪರಿಸ್ಥಿತಿ ಎಲ್ಲದಕ್ಕೂ ಹೋರಾಟ ಮಾಡಿ ನಿಮಗೇನು ನಾಚಿಕೆ ಆಗಲ್ವ ರಾಜಕಾರಣಿಗಳಿಗೆ ಒಂಚೂರು ನಾಚಿಗೆ ಮಾನ ಮರ್ಯಾದೆ ಏನಿಲ್ವೇನ್ರಿ ಇಷ್ಟೊಂದ ಇಷ್ಟು ನೀವು ಯಾ ನೀವೇನು ಎಲ್ಲಿಂದ ಬಂದ್ರೆ ನೀವೇನು ಬೇರೆ ದೇಶದಾರ ಏನು ನೀವೇನು ಚೈನಾದಾರ ಹೋಗಲಿ ಏನು ನೀವೇನು ಉಗಂಡದಾರ ಅಲ್ರಿ ಕನ್ನಡಿಗರು ಓಟ್ ಹಾಕಿ ಕನ್ನಡಿಗರೇ ಆ ಕರ್ನಾಟಕದಲ್ಲಿ ಗೆದ್ದು ಕರ್ನಾಟಕದಲ್ಲಿ ಮಂತ್ರಿಯಾಗಿ ಇವತ್ತು ಕನ್ನಡಿಗರಿಗೋಸ್ಕರ ಕೆಲಸ ಮಾಡೋದು ಬಿಟ್ಬಿಟ್ಟು ಹೈಕಮಾಂಡ್ಗೋಸ್ಕರ ಕೆಲಸ ಮಾಡ್ಕೊಂಡು ಆಂ ಇವತ್ತು ನಾವು ಕನ್ನಡದವರು ಅಯ್ಯೋ ಕನ್ನಡ ಮಾತಾಡ್ರಿ ಅಂತ ಹೋರಾಟ ಮಾಡಬೇಕು ಕನ್ನಡದ ಕೆಲಸ ಬೇಕಂತನೂ ಹೋರಾಟ ಮಾಡಬೇಕು ಎಲ್ಲದಕ್ಕೂ ಹೋರಾಟ ಮಾಡ್ಕೊಂಡು ಜೀವನ ಮಾಡೋಂಥ ಪರಿಸ್ಥಿತಿ ಕನ್ನಡಿಗರಿಗೆ ಆ ಇದಕ್ಕೆಲ್ಲ ಕಾರಣ ಯಾರು ಗೊತ್ತಾ ನಾವು ಮತದಾರರು ಪ್ರತಿಯೊಬ್ಬ ಮತದಾರನು ಕೂಡ ಇವತ್ತು ಇದಕ್ಕೆ ಕಾರಣ ಎಲ್ಲ ಎಲ್ಲ ಸಂಘಟನೆಯವರು ಎಲ್ಲ ಸಂಘಟನೆಯವರು ಯಾಕಂದ್ರೆ ಒಗ್ಗಟ್ಟಿಲ್ಲ ಒಗ್ಗಟ್ಟಾಗೋದಿಲ್ಲ ಎಲ್ಲ ಪಕ್ಷದವರು ಕಾರಣ ಈ ಪರಿಸ್ಥಿತಿಗೆ ಎಲ್ಲ ಕನ್ನಡಿಗರು ಕಾರಣ ಈ ಪರಿಸ್ಥಿತಿಗೆ ಯಾಕಂದ್ರೆ ನಾನು ನಾನು ನಂದೇ ಆಗಬೇಕು ನಂದೇ ನಡಬೇಕು ನನ್ನದೇ ಅಲ್ಲಿ ಆಡಬೇಕು ನನ್ನ ಹಿಂದೇನೇ ಆಗಬೇಕು ನನ್ನದೇ ದೊಡ್ಡ ಫೋಟೋ ಇರಬೇಕು ಈ ಥರ ಮಾಡ್ಕೊಂಡು ಮಾಡ್ಕೊಂಡು ಇವತ್ತು ಕನ್ನಡಿಗರ ಒಗ್ಗಟ್ಟಿಲ್ಲದಕ್ಕೆ ಕಾರಣ ಇವತ್ತು ಬೇರೆ ರಾಜ್ಯದವರು ಇಲ್ಲಿ ಬಂದು ಮೇರೀತಾ ಇದ್ದಾರೆ ಅದರಿಂದ ಇವತ್ತು ನಾವೆಲ್ಲದನ್ನೂ ಕೂಡ ಇವತ್ತು ಹೋರಾಟ ಮಾಡಿ ಹೋರಾಟ ಮಾಡಿ ಸತ್ರು ಹೋರಾಟ ಮಾಡಬೇಕು ಬದುಕಿದ್ರು ಹೋರಾಟ ಮಾಡಬೇಕು ಯಾವನಾರು ಆಸ್ಪತ್ರೆ ಸೊತ್ರೂ ಹೋರಾಟ ಮಾಡಬೇಕು ನಾವು ಇವತ್ತು ಕೆಲಸಕ್ಕೆ ಹೋಗ್ಬೇಕಂದ್ರೆ ಅದಕ್ಕೂ ಹೋರಾಟ ಮಾಡಬೇಕು ಇಂಥ ಪರಿಸ್ಥಿತಿಗೆ ಕಾರಣ ನಾವು ಕನ್ನಡಿಗರು ನೋಡಿ ಕಾಂಗ್ರೆಸ್ಸು ಬಿ ಜೆ ಪಿ ಜೆ ಡಿ ಎಸ್ ಈ ಮೂರು ಪಕ್ಷಗಳನ್ನು ನಾವು ಕರ್ನಾಟಕದಲ್ಲಿ ನೋಡಿದ್ದೀವಿ ಯಾರ್ಯಾರು ಯಾವ್ಯಾವ ರೀತಿ ಆಡಳಿತ ನಡೆಸಿ ನಡೆಸಿದ್ದಾರೆ ಅದನ್ನು ಕೂಡ ನೋಡಿದ್ದೀವಿ ಆದರೆ ಇತ್ತೀಚಿನ ದಿನಗಳಲ್ಲಿ ಕರ್ನಾಟಕ ರಾಷ್ಟ್ರ ರಕ್ಷಣಾ ಸಮಿತಿ ಪಕ್ಷ ಇದೆಯಲ್ಲ ಕೆ ಆರ್ ಎಸ್ ಪಕ್ಷ ನಿಜವಾಗ್ಲೂ ಇವರು ಇವರ ಹೋರಾಟಗಳು ಬಹಳ ಮೆಚ್ಚುವಂಥದ್ದು ಯಾಕಂದರೆ ಯಾವುದೇ ಪಕ್ಷದವರು ಈ ಥರ ಮಾಡಿಲ್ಲ ಯಾವುದೇ ಪಕ್ಷದ ನಾಯಕರು ಕೂಡ ಇವತ್ತು ಬೀದಿಗಿಳಿದಿಲ್ಲ ಇವತ್ತು ಕನ್ನಡಕ್ಕೋಸ್ಕರ ಮತ್ತು ಎಷ್ಟು ಭ್ರಷ್ಟಾಚಾರಕ್ಕೋಸ್ಕರ ಇವತ್ತು ಪಕ್ಷದ ನಾಯಕರೇ ಪಕ್ಷದ ಅಧ್ಯಕ್ಷರೇ ಕೂಡ ಇವತ್ತು ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾರೆ ಆದರೆ ಯಾವ ಬೇರೆ ಪಕ್ಷದವರೆಲ್ಲ ಹಂಗೆ ಡೀಲ್ಗಳಾಗ್ಬಿಡ್ತಾರೆ ಆದರೆ ನಾನು ನೋಡಿರ್ ಕೆಲವು ನಾವು ವಿರೋಧ ಮಾಡಿದ್ದೀವಿ ಕೆಲವು ಹೋರಾಟಗಳನ್ನು ವಿರೋಧ ಮಾಡಿಲ್ಲ ಅಂತ ಹೇಳ್ತಾ ಇಲ್ಲ ವಿರೋಧ ಮಾಡಿದ್ದೀವಿ ಆದರೆ ರವಿಕೃಷ್ಣ ರೆಡ್ಡಿ ಅವರು ನಿಜವಾಗ್ಲೂ ಆ ಚಂದಪುರದಲ್ಲಿ ನಡಿರತಕ್ಕಂಥ ಘಟನೆಗೆ ಯಾವುದೇ ಪಕ್ಷದ ಅಧ್ಯಕ್ಷರು ಈ ಥರ ಕನ್ನಡಕ್ಕೋಸ್ಕರ ಬೀದಿಗಿಳಿದರೆ ನೋಡಿಲ್ಲ ನಾವು ಆದರೆ ಇವತ್ತಿನ ಹೋರಾಟಗಳಲ್ಲಿ ಪ್ರತಿಯೊಂದು ಹೋರಾಟಗಳಲ್ಲಿ ಇವತ್ತು ರವಿ ಕೃಷ್ಣ ರೆಡ್ಡಿ ಅವರು ಭಾಗಿಯಾಗ್ತಾ ಇದ್ದಾರೆ ಅವರೇ ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾರೆ ನ್ಯಾಯ ಕೊಡಿಸ್ತಾ ಇದ್ದಾರೆ ನಿಜವಾಗ್ಲೂ ಇಂಥ ಪಕ್ಷದವರಿಗೆ ಇಂಥ ನಾಯಕರುಗಳಿಗೆ ಇಂಥ ನಾಯಕರುಗಳಿಗೆ ಸಪೋರ್ಟ್ ಮಾಡಿದರೆ ನಿಜವಾಗ್ಲೂ ಮುಂದಿನ ದಿವಸದಲ್ಲಿ ನಮ್ಮ ಕರ್ನಾಟಕಕ್ಕೆ ಕನ್ನಡಕ್ಕಾದರೂ ಒಳ್ಳೇದಾಗ್ಬೋದು ಯಾಕಂದರೆ ಆ ರೀತಿ ಹೋರಾಟ ಬಂದಿದ್ದಾರೆ ನೋಡ್ತಾ ಇದ್ದೀವಿ ನೋಡಿದ್ದೀವಿ ಇವತ್ತು ಯಾ ನೋಡಿತಾ ಇದಲ್ಲ ಕಾಂಗ್ರೆಸ್ಸು ಬಿ ಜೆ ಪಿ ಜೆ ಡಿ ಎಸ್ಸು ಎಲ್ಲ ನೋಡಿದ್ದೀವಿ ಇವತ್ತು ಯಾರ್ಯಾರು ಏನೇನು ಕೆಲಸ ಮಾಡಿದ್ದಾರೆ ಅಂತ ನೋಡಿದ್ದೀವಿ ಇವರು ಕರ್ನಾಟಕಕ್ಕೋಸ್ಕರ ಕೆಲಸ ಮಾಡೋದು ಕಮ್ಮಿ ಹೈಕಮಾಂಡ್ಗೋಸ್ಕರ ಕೆಲಸ ಮಾಡೋದು ಜಾಸ್ತಿ ಅವರು ಯಾಕಂದರೆ ಹೈಕಮಾಂಡ್ ಮೆಚ್ಚಿಸ್ಬೇಕು ಆ ಥರ ಭಾಷಣ ಮಾಡ್ತಾರೆ ಕನ್ನಡ ಕನ್ನಡಿಗರು ಮೆಚ್ಚಿಸುವಂತೆ ಕೆಲಸ ಮಾಡೋಕ್ಕಾಗಲ್ಲ ಯಾಕಂದರೆ ಮಾಡೋದಿಲ್ಲ ಯಾಕಂದರೆ ದುಡ್ಡು ಕೊಟ್ಟರೆ ಓಟ್ ಹಾಕ್ತಾರೆ ನಮ್ಮ ಜನ ನಾಚಿಗೆ ಮಾನವ ಮರದಿ ಇಲ್ಲದವು ಅವ್ರು ಕೂಡ ಪುಟ್ಕೋಸಿ ಎಂಜುಲ್ ಕಾಸು ಓಟ್ ಹಾಕ್ತವೆ ಏನಾದ್ರು ಸೊತ್ತೋರು ಅದಕ್ಕೂ ಓ ಅಂತ ಭಯ ಬಡ್ತ ಮನೆತ ಕೂತ್ಕೊಳ್ತವೆ ಇಂಥ ಪರಿಸ್ಥಿತಿ ನಮ್ಮ ಕನ್ನಡಿಗರು ಯಾಕಂದರೆ ಯಾವುದೇ ರಾಜ್ಯದಲ್ಲಿ ಈ ಥರ ಇಂಥ ಹೋರಾಟಗಳು ಇಂಥ ಗಲಾಟೆಗಳು ಯಾವುದೇ ರಾಜ್ಯದಲ್ಲಿ ಇಲ್ಲ ಬೇರೆ ಸಮಸ್ಯೆಗಳು ಇದ್ದಾವೆ ಆದರೆ ಪ್ರತಿಯೊಂದಕ್ಕೂ ಗಲಾಟೆ ಪ್ರತಿಯೊಂದಕ್ಕೂ ಹೋರಾಟ ಮಾಡೋದಂದರೆ ನಮ್ಮ ಕರ್ನಾ ನಮ್ಮ ದೇಶದಲ್ಲಿ ಅದು ಕರ್ನಾಟಕದಲ್ಲಿ ಮಾತ್ರ ಎಲ್ಲದಕ್ಕೂ ನಾವು ಹೋರಾಟ ಮಾಡಬೇಕು ಕುಡಿಯ ನೀರಿಗೂ ಹೋರಾಟ ಮಾಡಬೇಕು ರಸ್ತೆಗೂ ಹೋರಾಟ ಮಾಡಬೇಕು ಕನ್ನಡ ಭಾಷೆಗೂ ಹೋರಾಟ ಮಾಡಬೇಕು ಕನ್ನಡ ಕೆಲಸಕ್ಕೂ ಹೋರಾಟ ಮಾಡಬೇಕು ನಾವು ಕನ್ನಡಿಗರಿಗೆ ಇಂಥ ದುರ್ದೈವ ಇಂಥ ಒಂದು ಅವಿವ್ಯಕ್ತಿತನ ಇದು ನಮ್ಮ ಕರ್ನಾಟಕಕ್ಕೆ ಮಾತ್ರ ಇರೋದು ನಮ್ಮ ದೇಶದಲ್ಲಿ ಬೇರೆ ಯಾವ ದೇಶದಲ್ಲಿ ಈ ಥರ ಸಮಸ್ಯೆಗಳಿಲ್ಲ ಅವರು ಈ ಥರ ಪ್ರತಿದಿನವೂ ಇಲ್ಲಿ ಪ್ರತಿದಿನ ಒಂದಲ್ಲ ಒಂದು ಹೋರಾಟ ಪ್ರತಿದಿನ ಒಂದಲ್ಲ ಒಂದು ಹೋರಾಟ ಇಲ್ಲದ ಸಂಘಟನೆಗಳು ಇಲ್ದ ಜಾತಿಗಳು ಇಲ್ದ ಧರ್ಮಗಳು ಈ ಥರ ನಮ್ಮ ಕರ್ನಾಟಕದಲ್ಲಿ ಇದ್ದಾವೆ ಏನು ಮಾಡೋಕ್ಕಾಗಲ್ಲ ಅದಕ್ಕೆ ನಾವು ಯಾವತ್ತಿದ್ದು ನಮ್ಮ ಕನ್ನಡಿಗರು ಒಗ್ಗಟ್ಟಾಗಲ್ಲ ಇಲ್ಲಿ ನಾಯಕರನ್ನ ಬೆಳೆಸ್ಬೇಕಷ್ಟೇ ಕನ್ನಡಿಗರರು ಕನ್ನಡ ಭಾಷೆಯನ್ನು ಬೆಳೆಸೋಕ್ಕೆ ತಯಾರಿಲ್ಲ ಎಲ್ಲರಿಗೂ ಅತಿ ಹೆಚ್ಚು ನನಗೆ ಪ್ರಚಾರ ಎಲ್ಲೂ ಸಿಗುತ್ತೋ ಅವಾಗ ಮಾತ್ರ ಹೋರಾಟಕ್ಕೆ ಬರ್ತಾರೆ ಕೆಲವರು ಸಣ್ಣ ಪುಟ್ಟಕ್ಕಂತೂ ಬರೋದೇ ಇಲ್ಲ ಇವತ್ತಿನ ಕೆಲವರು ಹೋರಾಟಗಾರರು ಆರಾಮಾಗಿ ಇದ್ದೇ ಮಾಡ್ತಾಯಿದ್ದಾರೆ ಆದ್ರೂ ಗೊತ್ತಾಗ್ತಿದ್ದಾರೆ ಯಾವ ಎಷ್ಟು ಮಾಡಿದಾರೋ ಅಷ್ಟೇ ಏನೂ ಪ್ರಯೋಜನ ಇಲ್ಲ ಜನಗಳು ಬದಲಾವಣೆ ಆಗೋಲ್ಲ ಪಾಪ ಅವ್ರಿಗೂ ನೋಡಿ ನೋಡಿ ಬೇಜಾರಾಗಿ ಅವರು ಆರಾಮಾಗಿ ಹೋರಾಟ ಮಾಡಿ ಮಾಡಿ ಸಾಕಾಗಿ ಇವತ್ತು ಮನೇಲಿ ಕುಂತ್ಕೊಂಡಿದ್ದಾರೆ ನಿಜವಾಗ್ಲೂ ಮುಂದಿನ ಇಷ್ಟಲ್ಲಾದ್ರೂ ಒಂದು ಕರ್ನಾಟಕದಲ್ಲಿ ಕನ್ನಡದ ಕರ್ನಾಟಕದಲ್ಲಿ ಒಂದು ಪ್ರಾದೇಶಿಕ ಪಕ್ಷ ಊಟಾಕ್ಬೇಕಪ್ಪ ಅಂದರೆ ಈ ಕೆ ಆರ್ ಎಸ್ ಪಕ್ಷದವ್ರು ನೋಡ್ತಾ ಇದ್ರೆ ನಿಜವಾಗ್ಲೂ ತುಂಬ ಖುಷಿ ಆಗ್ತಾ ಇದೆ ಯಾಕಂದ್ರೆ ಅಷ್ಟು ಅದ್ಭುತವಾಗಿ ಹೋರಾಟ ಮಾಡ್ಕೊಂಬಂದಿದ್ರೆ ಯಾಕಂದ್ರೆ ಇರೋ ಸತ್ಯ ಹೇಳಬೇಕು ಏನು ಬಕೆ ಹಿಡಿಯೋ ಅವಶ್ಯಕತೆ ಇಲ್ಲ ನಮ್ಮ ನಮ್ಮ ರಾಜ್ಯದಲ್ಲಿ ಇನ್ನೊಂದು ಏನು ಗೊತ್ತಾ ಇವ್ರು ಒಳ್ಳೆ ಕೆಲಸ ಮಾಡಿರೋದು ಹೇಳ್ಬಿಟ್ರೆ ಓಹ್ ಇವನು ಬಕೆಟ್ ಓ ಚೆನ್ನಾಗಿ ಬಂದ್ಬಿಟ್ಟಿದೆ ಇವನು ಜೆ ಡಿ ಎಸ್ ಬಾಕಿಟ್ಟು ಕಾಂಗ್ರೆಸ್ ಪ್ರಶ್ನೆ ಮಾಡಿದರೆ ಜೆ ಡಿ ಎಸ್ ಬಾಕಿಟ್ಟು ಬಿ ಜೆ ಪಿನ ಪ್ರಶ್ನೆ ಮಾಡಿದರೆ ಕಾಂಗ್ರೆಸ್ ಬಾಕಿಟ್ಟು ಇಲ್ಲಿ ಕ ಮತ್ತು ಬಿ ಜೆ ಜೆ ಡಿ ಎಸ್ಗೆ ಪ್ರಶ್ನೆ ಮಾಡಿದ್ರೆ ಓ ಇವನು ಬಿ ಜೆ ಪಿ ಬಾಕಿಟ್ಟು ಇಲ್ಲ ಕಾಂಗ್ರೆಸ್ ಬಕಿಟ್ಟು ಈ ಥರ ಇದು ಒಂದು ಫಿಕ್ಸ್ ಮಾಡ್ಕೊಂಬಿಟ್ಟಿದಾರೆ ತೆಲಿಯಲ್ಲಿ ಓ ಇವ್ನ ಬಕಿಟ್ಟು ಇವ್ನು ಗುಲಾಮ ಇದು ಹೋಗ್ಬೇಕು ಪ್ರಶ್ನೆ ಮಾಡೋದು ಕಲ್ತ್ಕೊಳ್ರೆ ಅಯೋಗ್ಯರ ಥೂ ನಿಮ್ಮ ಅಕ್ಕ ಮುಚ್ಚ ಏನು ನೀವು ಬಕೆಟ್ ಹಿಡಿದು ಅನುಮ ಅನುಭವ ಇರ್ಬೋದು ಆದರೆ ಬಕೆಟ್ ಹಿಡಿದು ಜೀವನ ಮಾಡೋಂಥ ಅವಶ್ಯಕತೆ ಇಲ್ಲ ಯಾರನ್ನಾರು ಪ್ರಶ್ನೆ ಮಾಡಲಿ ಬಕಿಟ್ಟು ಈಗ ಬೇಕಾದ್ರೆ ಹೇಳ್ತಾರೆ ಇದಕ್ಕೂ ಓ ಇವ್ರು ರವಿಕೃಷ್ಣ ರೆಡ್ಡಿ ಬಕೆಟ್ ಆಗ್ಬಿಟ್ಟೆ ಇವಾಗ ಹೇಳಿ ಇಂಥ ಯೋಘ್ಯರು ನಮ್ಮ ಕರ್ನಾಟಕದಲ್ಲಿ ಇರೋದು ಬೇರೆ ರಾಜ್ಯದಲ್ಲಿ ಶಿವ ಶಾಂಚ ಇಲ್ಲ ಯಾರನಾರು ಪ್ರಶ್ನೆ ಮಾಡಿ ಓ ಇವ್ರು ಅವ್ರ ಬಕೆಟ್ಟು ಓ ಇವ್ರ ಬಕೆಟ್ಟು ಓ ಇವ್ರಿಗೆ ಸುಟ್ಕಸ್ ಬಂದ್ಬಿಟ್ಟಿದೆ ಏನು ಇವ್ರು ರಕ್ತಿರ್ವಾಗಿ ನೋಡಿದ್ರು ನಾನು ಸುಟ್ಕಾಸು ಕೊಡೋದನ್ನ ಮಾತಿದ್ದೆ ಸುಟ್ಕಸ್ ಬಂದಿದೆ ಸುಟ್ಕಾಸು ಬಂದಿದೆ ಅದು ಯಾವ ಕೊಡ್ತಾನೋ ಅದು ಯಾವನಿಗೆ ಬಂದಿದ್ಯೋ ನಮಗಂತೂ ದೇವ್ರನಿಗೆ ಗೊತ್ತಿಲ್ಲ ಸುಟ್ಕಾಸುಗಳು ಬಂದಿರೋದು ಇವ್ರು ಹೇಳೋದು ಮಾತ್ರ ದೊಡ್ಡದಾಗಿ ಕಾಮೆಂಟ್ ಐತೆ ಅಂದ್ಬಿಟ್ಟು ಓ ಬಕೆಟ್ಟು ಸುಟ್ಕಾಸು ಬಕೆಟ್ಟು ಸುಟ್ಕ್ಯಾಸು ಈ ಬಕಿಟ್ಟು ಸುಟ್ ಕೆಸು ಹೋದ್ರೆ ನಮ್ಮ ಕರ್ನಾಟಕ ಚೆನ್ನಾಗಿರುತ್ತೆ ಇಲ್ಲಂದ್ರೆ ಇದೇ ತರ ಪ್ರತಿಯೊಂದ್ಗೂ ನೀವು ಇವತ್ತೇನು ಕೇಸ್ ಅಂತ ಕಮೆಂಟ್ ಮಾಡ್ತಿರಲ್ಲ ನಿಮ್ಮ ಮಕ್ಕಳು ಇದೇ ಪರಿಸ್ಥಿತಿನೇ ಮಕ್ಕಳು ಹಿಂಗೆ ಮಾಡ್ಕೊಂಡು ಕುತ್ಕೋಬೇಕಾಗುತ್ತೆ ಎಲ್ಲರಿಗೂ ಒಳ್ಳೆಯದಾಗಲಿ ನಮಸ್ಕಾರ ಜೈ ಕರ್ನಾಟಕ ಮತ್ತೆ